ನನ್ನ ಹೆಸರು ಸುಮತಿ. ನಾನು ಓದಿ ಬೆಳೆದಿದ್ದೆಲ್ಲ ಒಂದು ಹಳ್ಳಿಯಲ್ಲಿ. ಅಂದು ನನ್ನ ಮದುವೆಯಾಗಿ ಮಾರನೇ ದಿನ ಸಿಟಿಯಲ್ಲಿ ಉದ್ಯೋಗ ಮಾಡುತ್ತಿರುವ ಹುಡುಗನೊಂದಿಗೆ ನನ್ನ ಮದುವೆಯಾಗಿತ್ತು. ಅಪ್ಪ ತುಂಬ ಖರ್ಚು ಮಾಡಿ ಮದುವೆ ಮಾಡಿದ್ದರು. ಮದುವೆ ತವರು ಮನೆಯಲ್ಲಿ ಆಗಿದ್ದರಿಂದ ನಾವೆಲ್ಲ ನನ್ನ ಗಂಡನ ಮನೆಗೆ ಹೋಗಲು ಸಿದ್ಧವಾಗುತ್ತಿದ್ದೆವು. ನಮ್ಮದು ತುಂಬು ಕುಟುಂಬ. ನಾವು ಬರೋಬ್ಬರಿ ಇಪ್ಪತ್ತು ಜನರಿರುವ ಕುಟುಂಬ. ಎಲ್ಲರೂ ಖುಷಿಯಿಂದ ಹೊರಡಲು ಸಿದ್ಧವಾಗುತ್ತಿರಲು ನನ್ನ ಅಪ್ಪನಿಗೆ ನನ್ನ ಗಂಡನ ಮನೆಯಿಂದ ಫೋನ್ ಬರುತ್ತದೆ. ನನ್ನ ಮಾವ ಮಾತನಾಡಿ, ನೀವು ಹೆಚ್ಚಿಗೆ ಜನ ಬರಬೇಡಿ, ಇಬ್ಬರು ಮೂವರು ಮಂದಿ ಬನ್ನಿ, ಉಳಿದವರು ಬೇಕಿದ್ದರೆ ಯಾವಾಗಲಾದರೂ ಬರುವಿರಂತೆ ಎಂದರು. ನನ್ನ ತಂದೆಗೆ ಏನು ಹೇಳಬೇಕೋ ತೋಚಲಿಲ್ಲ. ಅವರಿಗೆ ನಾನೊಬ್ಬಳೇ ಮಗಳು. ನನ್ನ ಮಗಳ ಮನೆ ಹೇಗಿದೆ ಎಂದು ಎಲ್ಲರಿಗೂ ತೋರಿಸಬೇಕೆಂದು ಅವರಿಗೆ ಆಸೆ ಇತ್ತು. ಆದರೆ ಅದಕ್ಕೆ ನನ್ನ ಅತ್ತೆ ಮಾವ ಒಪ್ಪದ ಕಾರಣ ಕೇವಲ ಇಬ್ಬರು ನನ್ನೊಡನೆ ಬಂದರು. ತುಂಬ ಖುಷಿಯಲ್ಲಿದ್ದ ನನಗೆ ತಣ್ಣೀರು ಎರಚಿದಂತಾಯಿತು. ನನ್ನ ಅಪ್ಪ ಕಾರ್ ಮಾಡಿ ನಮ್ಮನ್ನು ಕಳಿಸಿಕೊಟ್ಟರು. ನಾವು ಕೊನೆಗೂ ನನ್ನ ಗಂಡನ ಮನೆಯನ್ನು ತಲುಪಿದೆವು. ಅಲ್ಲಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರವೆಲ್ಲ ಮುಗಿಯಿತು. ನನ್ನ ಅತ್ತೆ ಅಷ್ಟೊಂದು ಖುಷಿಯಿಂದ ಯಾರೊಡನೆಯೂ ಮಾತನಾಡಲಿಲ್ಲ. ಯಾವಾಗಲೂ ಗಂಟು ಮುಖ ಹಾಕಿಕೊಂಡೇ ಇದ್ದರು. ಅವರನ್ನು ನೋಡಿ ನನಗೆ ಸ್ವಲ್ಪ ಭಯವೂ ಆಗುತ್ತಿತ್ತು. ಅವರ ಧ್ವನಿ ಕೂಡ ಮೃದುವಾಗಿರಲಿಲ್ಲ. ನನಗೆ ಒಂದು ಸಲ ಇವರೊಡನೆ ಹೇಗೆ ಬದುಕುವುದು ಎಂಬ ಚಿಂತೆ ಕಾಡಲು ಶುರುವಾಯಿತು. ನಾನು ಪೂರ್ತಿಯಾಗಿ ಗೊಂದಲದ ಮನಸ್ಥಿತಿಯಲ್ಲೇ ಇದ್ದೆ. ಅದು ಹೊಸ ಜಾಗ ಆಗಿದ್ದರಿಂದ ಏನೋ ಕಳವಳ ಮತ್ತು ನನ್ನವರು ಯಾರೂ ಕಾಣದಿರುವುದರಿಂದ ಕೂಡ ಮನಸ್ಸಿಗೆ ನೋವಾಗುತ್ತಿತ್ತು. ನಾವು ಭೋಜನವನ್ನೆಲ್ಲ ಮುಗಿಸಿ ಮಲಗಿದೆವು. ಮಾರನೇ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಪೂಜೆ ಮುಗಿಸಿ ನಂತರ ಅವರ ಮನೆಯವರೆಲ್ಲ ಸೇರಿ ಮನೆ ದೇವರಿಗೆ ಹೊರಟೆವು. ನನ್ನ ಮಾವ ಯಾವ ಯಾವ ದೇವಸ್ಥಾನದಲ್ಲಿ ಊಟ ಇರುತ್ತೋ ಅಲ್ಲೆಲ್ಲ ಗಾಡಿಯನ್ನು ನಿಲ್ಲಿಸಿ ಊಟ ಮಾಡಲು ಹೇಳುತ್ತಿದ್ದರು. ನಾವು ಆ ಜರ್ನಿಯಲ್ಲಿ ಬರೀ ಟೀ ಕುಡಿಯಲು ಮಾತ್ರ ದುಡ್ಡನ್ನು ಕೊಟ್ಟಿದ್ದೆವು. ಬಾಕಿ ಊಟ ತಿಂಡಿಯನ್ನೆಲ್ಲ ದೇವಸ್ಥಾನಗಳಲ್ಲೇ ಮುಗಿಸಿದೆವು. ಈ ಅನುಭವ ನನಗೆ ಮೊದಲ ಬಾರಿಯಾಗಿತ್ತು. ಏನೂ ಖರ್ಚಿಲ್ಲದೆ ಮನೆದೇವರ ದರ್ಶನವೂ ಆಗಿತ್ತು. ಇದು ವಿಚಿತ್ರ ಅನಿಸಿದರೂ ಸತ್ಯವಾಗಿತ್ತು. ಮಾರನೇ ದಿನ ನಾನು ಮತ್ತು ನನ್ನ ಗಂಡ ಹನಿಮೂನ್ಗೆ ಹೋಗುವುದಿತ್ತು. ಟಿಕೆಟ್ ಕೂಡ ಅದಾಗಲೇ ಬುಕ್ ಆಗಿತ್ತು. ಆದರೆ ನಿನ್ನೆಯವರೆಗೂ ಚೆನ್ನಾಗಿದ್ದ ನನ್ನ ಅತ್ತೆಗೆ ದಿಢೀರನೆ ಹುಷಾರಿಲ್ಲದಂತೆ ಆಗಿತ್ತು. ಅವರು ಬೆಳಕಾಗುತ್ತಲೇ ಹಾಸಿಗೆಯನ್ನು ಹಿಡಿದರು ಮತ್ತು ಜೋರು ಜೋರಾಗಿ ಕೆಮ್ಮಲು ಶುರು ಮಾಡಿದರು. ತಲೆಗೆ ಒಂದು ಬಟ್ಟೆಯನ್ನು ಕಟ್ಟಿಕೊಂಡರು. ಹೊದಿಕೆಯನ್ನು ಹೊತ್ತುಕೊಂಡು ಮಲಗಿಬಿಟ್ಟರು. ಯಾರು ಎಷ್ಟೇ ಎಬ್ಬಿಸಿದರೂ ಅವರು ಏಳಲಿಲ್ಲ. ಬೆಳಿಗ್ಗೆ ತಿಂಡಿ ಸಹ ತಿನ್ನಲಿಲ್ಲ. ಪೂರ್ತಿ ಹಾಸಿಗೆಯನ್ನೇ ಹಿಡಿದು ಬಿಟ್ಟರು.
ನಿನ್ನೆಯಷ್ಟೇ ಎಲ್ಲರನ್ನೂ ತನ್ನ ಕೈ ಬೆರಳಿನಲ್ಲಿ ಆಡಿಸುತ್ತಿದ್ದ ಅತ್ತೆ ಸಡನ್ನಾಗಿ ಹುಷಾರು ತಪ್ಪಿದ್ದು ನನಗೆ ಸ್ವಲ್ಪ ಆಶ್ಚರ್ಯ ಎನಿಸಿತು. ಮನೆಯ ಉಳಿದ ಸದಸ್ಯರೆಲ್ಲ ಆಕೆಯ ಆರೈಕೆಯಲ್ಲಿ ತೊಡಗಿದರು. ನನ್ನತ್ತೆ ನನಗೆ ತುಂಬಾ ತಲೆ ನೋಯುತ್ತಿದೆ, ನನ್ನ ತಲೆ ಸಿಡಿದೇ ಹೋಗುತ್ತದೆಯೇನೋ ಎನ್ನುವಷ್ಟು ತಲೆ ನೋಯುತ್ತಿದೆ ಎಂದು ತನ್ನ ಮಗನ ಮುಂದೆ ಗೋಳಾಡಿದರು. ಅವರೊಂದಿಗೆ ಅವರ ಮಗಳೂ ಸಹ ಜೋರಾಗಿ ಅಳಲು ಶುರು ಮಾಡಿದಳು. ನನ್ನ ಗಂಡನಿಗೆ ಅಮ್ಮ ಎಂದರೆ ಪ್ರಾಣ. ಅವರು ಅಮ್ಮನನ್ನ ಬಿಟ್ಟು ಅತ್ತಿತ್ತ ಕದಲಲಿಲ್ಲ. ತನ್ನ ತಾಯಿ ತಿಂಡಿ ತಿನ್ನಲಿಲ್ಲವೆಂದು ಅವರೂ ಸಹ ತಿನ್ನಲಿಲ್ಲ. ತಾಯಿಯ ಮೇಲೆ ಅದೆಷ್ಟು ಪ್ರೀತಿ ಅವರಿಗೆ. ಅದನ್ನು ನೋಡಿದ ನನಗೆ ಅವರ ಮೇಲೆ ಪ್ರೀತಿ, ಗೌರವ ಎರಡೂ ಹೆಚ್ಚಾಯಿತು. ನನ್ನತ್ತೆಯಂತೂ ಎಷ್ಟೇ ಟ್ಯಾಬ್ಲೆಟ್ ತೆಗೆದುಕೊಂಡರೂ ಸಹ ಮೇಲೇಳುವ ಲಕ್ಷಣಗಳು ಕಾಣಲಿಲ್ಲ. ಆದರೆ ಮಲಗಿದ್ದಲ್ಲೇ ಆಕೆ ಯಾರು ಏನು ಮಾಡುತ್ತಿದ್ದಾರೆ, ಎಲ್ಲಿದ್ದಾರೆ ಎನ್ನುವುದನ್ನು ತನ್ನ ವಾರೆಗಣ್ಣಿನಲ್ಲೇ ನೋಡುತ್ತಿದ್ದಳು. ನಂತರ ನಾವು ಹೊರಡುವ ಸಮಯ ಬಂತು. ನಾನು ರೆಡಿಯಾಗಿ ನಿಂತಿದ್ದೆ. ಆದರೆ ನನ್ನ ಗಂಡ ಇನ್ನೂ ರೆಡಿಯಾಗಿರಲಿಲ್ಲ. ನೀವೇನು ಇನ್ನೂ ರೆಡಿಯಾಗಿಲ್ಲವಲ್ಲ ಎಂದಿದ್ದಕ್ಕೆ ನನ್ನ ಗಂಡ, ಇಲ್ಲ, ನಾನು ಬರುವುದಿಲ್ಲ, ನನ್ನ ತಾಯಿಯ ಆರೋಗ್ಯ ಸರಿಯಿಲ್ಲ, ಅವರನ್ನು ಬಿಟ್ಟು ನಾನು ಎಲ್ಲಿಯೂ ಬರುವುದಿಲ್ಲ ಎಂದರು. ನನಗೆ ತುಂಬ ಬೇಸರವಾಯಿತು. ಇದು ನಾವು ಮದುವೆ ಫಿಕ್ಸ್ ಆದಾಗಿನಿಂದ ಮನಾಲಿಗೆ ಹೋಗಬೇಕೆನ್ನುವುದು ನಮ್ಮ ಆಸೆಯಾಗಿತ್ತು. ಅದರಂತೆಯೇ ಎಲ್ಲ ತಯಾರಿ ಕೂಡ ಆಗಿತ್ತು. ಆದರೆ ಕೊನೆಗೆ ಈ ರೀತಿಯಾಗಿದ್ದು ಒಂಥರ ಬೇಸರವನ್ನುಂಟು ಮಾಡಿತ್ತು. ನನ್ನ ಗಂಡ ಕೂಡ ನನ್ನ ಮೇಲೆ ಸಿಡಿಮಿಡಿಗೊಳ್ಳುತ್ತಿದ್ದರು. ಎಲ್ಲವನ್ನೂ ತಿಳಿದ ನಾನು ಸುಮ್ಮನೇ ನಿಂತಿದ್ದೆ. ಅಷ್ಟರಲ್ಲಿ ನನ್ನ ಅತ್ತೆ ಎದ್ದು ಬಂದು, ನೀವಿನ್ನೂ ಹೊರಡಲು ಸಿದ್ಧವಾಗಿಲ್ಲವೇ ಎಂದರು. ಅದಕ್ಕೆ ನನ್ನ ಗಂಡ, ಇಲ್ಲ, ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದರು. ಅದಕ್ಕೆ ಅತ್ತೆ, ನನಗೇನಾಗಿದೆ, ನಾನು ಚೆನ್ನಾಗಿಯೇ ಇದ್ದೇನೆ, ನಾನೀಗ ಆರಾಮಾಗಿದ್ದೇನೆ, ನೀವಿಬ್ಬರೂ ಹೊರಡಲು ಸಿದ್ಧರಾಗಿ. ಅವರ ಮಾತು ಕೇಳಿ ಅಲ್ಲಿದ್ದ ಎಲ್ಲರಿಗೂ ಕೂಡ ಆಶ್ಚರ್ಯವಾಯಿತು. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ನನ್ನ ಗಂಡನಿಗೂ ಬೈದು, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಟಿಕೆಟ್ ಬುಕ್ ಮಾಡಿ ಈಗ ಹೋಗುವುದಿಲ್ಲ ಎಂದರೆ ಹೇಗೆ? ನಾನು ಪೂರ್ತಿ ಹುಷಾರಾಗಿದ್ದೇನೆ, ನೀನು ಹೊರಡು ಎಂದರು. ಪಾಪ ಆ ಹುಡುಗಿ ಕೂಡ ಎಷ್ಟೊಂದು ಆಸೆ ಇಟ್ಟುಕೊಂಡಿರುತ್ತಾಳೆ. ಈಗ ನಾವು ಬೇಡ ಅಂದರೆ ನಮ್ಮ ಬಗ್ಗೆ ಆಕೆ ಏನು ಅಂದುಕೊಳ್ಳುತ್ತಾಳೋ ಏನೋ ಪಾಪ. ಹೀಗೆ ಮಾಡುವುದು ಸರಿಯಲ್ಲ, ಬೇರೆ ಮನೆಯಿಂದ ಬಂದ ಹೆಣ್ಣು ಮಗಳನ್ನು ಬೇಸರಪಡಿಸುವುದು ಸರಿಯಲ್ಲ ಎಂದರು. ಇದನ್ನೆಲ್ಲ ನೋಡುತ್ತಾ ನಿಂತಿದ್ದ ನನ್ನ ತಂಗಿಗೆ ಕುತೂಹಲ ತಡೆಯಲಾಗಲಿಲ್ಲ. ಅವಳು ನನ್ನ ಹತ್ತಿರ ಬಂದು, ಇದೇನು ಸಡನ್ನಾಗಿ ಇವರು ಹೀಗೆ ಮಾತನಾಡುತ್ತಿದ್ದಾರಲ್ಲ, ಅಂತಹದ್ದು ಏನು ಆಯಿತು? ನಿನ್ನ ಪರವಾಗಿ ಕೂಡ ಮಾತನಾಡುತ್ತಾ ಇದ್ದಾರೆ? ನಿನ್ನೆಯಿಂದ ಗಮನಿಸುತ್ತಾ ಇದ್ದೀನಿ, ಅವರು ನಿನ್ನ ಜೊತೆ ಆಗಲಿ ನಮ್ಮ ಯಾರ ಜೊತೆ ಆಗಲಿ ಖುಷಿಯಿಂದ ಮಾತನಾಡಿದ್ದೇ ಇಲ್ಲ. ಒಂಥರ ಗಂಟು ಮುಖ ಹಾಕಿಕೊಂಡೇ ಇದ್ದರು. ಆದರೆ ಸಡನ್ನಾಗಿ ಇವತ್ತು ನಿನ್ನ ಪರವಾಗಿ ಮಾತನಾಡುತ್ತಾ ಇದ್ದಾರೆ ಎಂದರೆ ನನಗೆ ಏನೋ ಅನುಮಾನ ಎಂದಳು.
ನಂತರ ನಾನು ಅವಳಿಗೆ ನಡೆದ ವಿಷಯವನ್ನೆಲ್ಲ ಹೇಳಿದೆ. ನನ್ನ ಅತ್ತೆ ತನ್ನ ಮಗಳನ್ನು ಕರೆದು ಗುಟ್ಟಾಗಿ ಏನೋ ಹೇಳುತ್ತಿದ್ದರು. ಅದನ್ನು ದೂರದಿಂದಲೇ ಗಮನಿಸಿದ ನನಗೆ ಅವರ ಮೇಲೆ ಅನುಮಾನ ಶುರುವಾಯಿತು. ಹಾಗಾಗಿ ಮೊಬೈಲ್ನಲ್ಲಿ ವಾಯ್ಸ್ ರೆಕಾರ್ಡರ್ ಆನ್ ಮಾಡಿದೆ. ಅವರಿಗೆ ಟೀ ಕೊಡುವಂತೆ ಹೋಗಿ ಮೊಬೈಲನ್ನು ಅಲ್ಲೇ ಪಕ್ಕಕ್ಕೆ ಇಟ್ಟು ಬಂದೆ. ನಂತರ ಟೀ ಕಪ್ ತರಲು ಹೋದಂತೆ ಮಾಡಿ ಮೊಬೈಲ್ ಕೂಡ ತೆಗೆದುಕೊಂಡು ಬಂದೆ. ನಂತರ ಯಾರೂ ಇಲ್ಲದಿರುವುದನ್ನು ನೋಡಿ ರೆಕಾರ್ಡಿಂಗನ್ನು ಪ್ಲೇ ಮಾಡಿದೆ. ಅದನ್ನು ಕೇಳಿ ನನಗೆ ಶಾಕ್ ಆಗಿತ್ತು. ಅಸಲಿಗೆ ನನ್ನ ಅತ್ತೆ ಆರಾಮಾಗಿಯೇ ಇದ್ದರು. ಅವರಿಗೆ ಯಾವ ಕಾಯಿಲೆಯೂ ಬಂದಿರಲಿಲ್ಲ. ನಮ್ಮತ್ತೆಯನ್ನ ಮಾವ ಅಷ್ಟು ದೂರ ಎಲ್ಲಿಯೂ ಕರೆದುಕೊಂಡು ಹೋಗಿರಲಿಲ್ಲ. ನಾನೇ ಹೋಗದೇ ಇರುವಾಗ ಇವಳನ್ನು ಏಕೆ ಕಳಿಸಬೇಕು, ಸುಮ್ಮನೆ ದುಡ್ಡು ವ್ಯರ್ಥ. ನನ್ನ ಮಗನನ್ನು ಅವಳ ಜೊತೆ ಕಳಿಸುವುದು ನನಗೆ ಒಂದು ಚೂರು ಇಷ್ಟ ಇಲ್ಲ. ನನ್ನ ಮಗನನ್ನು ಅವರೊಂದಿಗೆ ಕಳಿಸಿದರೆ ಮುಂದೆ ಅವರ ಮಾತೇ ಕೇಳುತ್ತಾನೆ, ನನ್ನ ಮಾತನ್ನು ಕೇಳುವುದಿಲ್ಲ. ಹೆಂಡತಿ ಮಾತನ್ನು ಕೇಳಲು ಶುರು ಮಾಡುತ್ತಾನೆ ಅವನು. ಅವನು ಯಾವಾಗಲೂ ನಾನು ಹೇಳಿದಂತೆ ಕೇಳಬೇಕು. ನಾ ಹಾಕಿದ ಗೆರೆಯನ್ನು ದಾಟಬಾರದು. ನನ್ನ ಮನೆಯಲ್ಲಿ ನನ್ನ ಮಾತೇ ಅಂತಿಮವಾಗಿರಬೇಕು. ಹೇಗಾದರೂ ಮಾಡಿ ಅವರ ಟ್ರಿಪ್ ಕ್ಯಾನ್ಸಲ್ ಮಾಡಬೇಕೆಂದು ನಾನು ಈ ನಾಟಕ ಆಡುತ್ತಿರುವೆ ಎಂದು ಹೇಳಿದ್ದರು. ಹೇಗಿದ್ದರೂ ನನ್ನ ಮಗ ನನಗೆ ಹುಷಾರಿಲ್ಲದಿದ್ದರೆ ಎಲ್ಲಿಗೂ ಹೋಗುವುದಿಲ್ಲ ಎಂದು ನನಗೆ ಗೊತ್ತು. ಇಷ್ಟು ಹೊತ್ತು ನಾನು ಯಾವ ಗುಳಿಗೆಯನ್ನೂ ತೆಗೆದುಕೊಂಡಿಲ್ಲ. ಎಲ್ಲವನ್ನೂ ಕಸದ ಬುಟ್ಟಿಯಲ್ಲಿ ಬಿಸಾಕಿದ್ದೇನೆ. ಇವರನ್ನೆಲ್ಲ ಆದಷ್ಟು ಬೇಗ ಮನೆಯಿಂದ ಆಚೆ ಹಾಕಿದರೆ ಸಾಕು, ನಾನು ಚಿಂತೆ ಇಲ್ಲದೆ ಆರಾಮಾಗಿ ಇರಬಹುದು ಎಂದು ಹೇಳಿದಳು. ತಾಯಿ ಹೇಳಿದ್ದಕ್ಕೆ ಮಗಳ ಸಪೋರ್ಟ್ ಕೂಡ ಇತ್ತು. ಇದನ್ನೆಲ್ಲ ಕೇಳಿದ ನನಗೆ ತುಂಬ ಕೋಪ ಬಂತು. ಅದು ಏನೇ ಆಗಲಿ ಅವರು ಕ್ಯಾನ್ಸಲ್ ಮಾಡಬೇಕೆಂದಿರುವ ಟ್ರಿಪ್ಗೆ ನಾನು ಹೋಗಲೇಬೇಕೆಂದು ತೀರ್ಮಾನ ಮಾಡಿದೆ. ನನ್ನ ಗಂಡನ ಅಕ್ಕ ನಮ್ಮತ್ತೆ ರೂಮಿಂದ ಬರುವುದನ್ನೇ ಕಾಯುತ್ತಿದ್ದೆ. ಅವರು ಬಂದ ಕೂಡಲೇ ನಾನು ಅತ್ತೆಯ ರೂಮ್ಗೆ ಹೋಗಿ ಈಗ ನಿಮಗೆ ಹೇಗಿದೆ, ಹುಷಾರಾಗಿದ್ದೀರಲ್ಲ ಎಂದು ಕೇಳಿದೆ. ಅವರು ಮೆಲ್ಲನೆ ನರಳುತ್ತಾ ಇಲ್ಲ ಎಂದು ಹೇಳಿದರು. ಓ ಹೌದೇ, ಹಾಗಿದ್ದರೆ ನನ್ನ ಫೋನ್ನಲ್ಲಿ ಒಂದು ದೇವರ ಸ್ತೋತ್ರ ಇದೆ, ಅದನ್ನು ಕೇಳಿ ನಿಮಗೆ ಸ್ವಲ್ಪ ಆರಾಮೆನಿಸಬಹುದು ಎಂದು ನನ್ನ ಫೋನ್ನಲ್ಲಿದ್ದ ರೆಕಾರ್ಡಿಂಗ್ ಆನ್ ಮಾಡಿದೆ. ಅದನ್ನು ಕೇಳಿದ ಕೂಡಲೇ ಅವರ ಮುಖ ಬಿಳಿಚಿದಂತಾಯಿತು. ಅವರಿಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ತಣ್ಣಗೆ ಗಾಳಿ ಬೀಸುತ್ತಿದ್ದರೂ ಸಹ ಅವರು ಬೆವರಲಾರಂಭಿಸಿದರು. ನಂತರ ನಾನು ರೆಕಾರ್ಡಿಂಗ್ ಆಫ್ ಮಾಡಿ, ಇದನ್ನು ನಿಮ್ಮ ಮಗನಿಗೆ ಕೇಳಿಸಬಾರದೆಂದಿದ್ದರೆ ಅವರನ್ನು ಟ್ರಿಪ್ಗೆ ಒಪ್ಪಿಸಿ ಕಳಿಸುವ ಜವಾಬ್ದಾರಿ ನಿಮ್ಮದು. ಇಲ್ಲದೇ ಹೋದರೆ ಎಲ್ಲರೆದುರಿಗೆ ಈ ರೆಕಾರ್ಡಿಂಗನ್ನು ಹಚ್ಚುತ್ತೇನೆ. ನಿಮ್ಮ ಹತ್ತಿರ ತುಂಬ ಸಮಯ ಇಲ್ಲ, ಇನ್ನು ಹತ್ತು ನಿಮಿಷಗಳು ಮಾತ್ರ ಎಂದು ಹೇಳಿದೆ. ಅವರಿಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ನಾನು ಅವರ ರೂಮಿಂದ ಹೊರಬಂದ ತಕ್ಷಣವೇ ಅವರು ಬಾತ್ರೂಮ್ ಕಡೆ ಓಡಿದರು.
ನಂತರ ಪೂರ್ತಿ ಗುಣಮುಖರಾದವರಂತೆ ಹೊರಗಡೆ ಬಂದು ನಿಮ್ಮ ಭಾವನನ್ನು ಹೊರಡಲು ಸಿದ್ಧ ಮಾಡಿದರು ಎಂದೆ. ಅದನ್ನು ಕೇಳಿದ ನನ್ನ ತಂಗಿ, ಅಕ್ಕ ನಿನ್ನ ಧೈರ್ಯವನ್ನು ಮೆಚ್ಚಿದೆ. ಎಲ್ಲ ಹೆಣ್ಣು ಮಕ್ಕಳು ಹೀಗೆ ಧೈರ್ಯವಂತರಾದರೆ ಅವರ ಸಮಸ್ಯೆಗಳು ತಾವಾಗೇ ಪರಿಹಾರವಾಗುತ್ತವೆ. ಗ್ರೇಟ್ ಅಕ್ಕ ಅಂದಳು. ಅಷ್ಟು ಹೊತ್ತಿಗೆ ನಮಗೂ ಸಮಯ ಆಗಿತ್ತು. ನಾನು ನನ್ನ ಗಂಡ ನಮ್ಮತ್ತೆ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದೆವು. ಆಗಂತೂ ಅವರ ಮುಖ ಹರಳೆಣ್ಣೆ ಕುಡಿದವರಂತೆ ಆಗಿತ್ತು. ಹೇಗೋ ಅಂತೂ ಇಂತೂ ನಾನು ನನ್ನ ಗಂಡನ ಜೊತೆ ಕೊನೆಗೂ ಹನಿಮೂನ್ಗೆ ಹೊರಟೆ. ಅತ್ತೆ ಬಿಟ್ಟ ಕಣ್ಣನ್ನು ಸ್ವಲ್ಪವೂ ಮುಚ್ಚದೆ ನನ್ನನ್ನೇ ಗುರಾಯಿಸುತ್ತಿದ್ದರು. ಅತ್ತೆ ನಿಮಗೆ ಮನಾಲಿ ಫೋಟೋಸ್ ವಾಟ್ಸಪ್ ಮಾಡ್ತೀನಿ ಅತ್ತೆ, ಬಾಯ್ ಅತ್ತೆ ಎಂದು ಸ್ಮೈಲ್ ಮಾಡಿದೆ. ಅತ್ತೆ ಶಾಕ್ನಲ್ಲಿ ಹಾಗೇ ನೋಡುತ್ತಾ ತಲೆ ಮೇಲೆ ಕೈ ಹೊತ್ತು ನಿಂತುಬಿಟ್ಟರು.